ಎಲ್ಲರಿಗೂ ನಮಸ್ಕಾರಗಳು. ಕಾರ್ಡ್ ನಂಬರ್ 63, ವೃಷಭನ ಜಾಣತನ. ಇಲ್ಲಿ ವೃಷಭ ಅಂತಂದರೆ ಎತ್ತು. ಶೃಂಗೇರಿ ಒಂದು ಊರು. ಆ ಊರಿನ ದನ ಕರುಗಳು ಒಂದು ದಿನ ಮೇವಿಗಾಗಿ ಊರಿನ ಆಚೆ ಹೊರಟವು. ಆ ಗುಂಪಿನ ಒಂದು ವೃಷಭ ನೀರು ಹುಡುಕಿಕೊಂಡು ಹೊರಟಿತು. ದಾರಿ ಮರೆತು ಕಾಡಿನೊಳಗೆ ಬಂದಿತು. ಒಂದು ಸಿಂಹವು ಅದೇ ವೇಳೆಗೆ ಆ ಕಡೆಗೆ ಬಂದಿತು. ವೃಷಭ ನೀರು ಕುಡಿಯುವುದನ್ನು ನೋಡಿತು. ಸಿಂಹವು ವೃಷಭನ ನೋಡಿದ ಕೂಡಲೇ ಹಿಡಿಯಲು ಓಡಿತು. ಮೃಗರಾಜನ ಕಂಡು ವೃಷಭವು ಭಯದಿಂದ ನಡುಗಿತು. ಆಗ ವೃಷಭನಿಗೆ ಒಂದು ಉಪಾಯ ಹೊಳೆಯಿತು. ವೃಷಭ ಮೃದುವಾಗಿ ಹೇಳಿತು, ಮೃಗರಾಜ, ನೀನು ಬಹಳ ಬಲಶಾಲಿ. ಈ ನೀರಿನೊಳಗೆ ಇರುವ ಬೇರೊಂದು ಮೃಗರಾಜನ ನೀನು ಎದುರಿಸು. ಅನಂತರ ನಾನು ನಿನಗೆ ಶರಣಾಗುವೆ. ವೃಷಭನ ಈ ಮಾತು ಕೇಳಿ ಸಿಂಹ ಕೋಪಗೊಂಡಿತು. ಯಾರದು, ನೋಡಿಯೇ ಬಿಡುವೆ ಎಂದು ಸಿಂಹವು ನೀರಿನ ಕಡೆಗೆ ಬಂದಿತು. ಸಿಂಹವು ನೀರಿನೊಳಗೆ ಅದರದೇ ಬಿಂಬ ಕಂಡಿತು. ಆಗ ಸಿಂಹವು ನೀರಿನ ಒಳಗೆ ಬೇರೆ ಸಿಂಹ ಇದೆ ಎಂದುಕೊಂಡಿತು. ಕೋಪದಿಂದ ಸಿಂಹವು ನೀರಿನೊಳಗೆ ಧುಮುಕಿತು. ಈಜಲಾರದೆ ಸಿಂಹವು ನೀರಿನ ಒಳಗೆ ಮುಳುಗಿತು. ವೃಷಭವು ಮುಳುಗಿದ ಸಿಂಹವ ನೋಡಿ, ಆಹಾ, ಈಗ ನಾನು ಸಿಂಹದಿಂದ ಪಾರಾದೆ ಎಂದುಕೊಂಡಿತು. ದಾರಿ ಹುಡುಕಿಕೊಂಡು ಶೃಂಗೇರಿ ಕಡೆಗೆ ಹೊರಟಿತು. ಕಾಡಿನ ರಾಜ ಸಿಂಹ. ಆದರೂ ವೃಷಭ ಸಿಂಹಕ್ಕಿಂತ ಜಾಣ.